ಅಭಿಮನ್ಯುವಿನ ಕಥೆ ನಮಗೆ ನೆನಪಾಗುವಂತಹದ್ದು ವಿರಾಟನ ಮನೆಯಲ್ಲಿ ಕೊನೆಗೆ ವಿರಾಟ ಪಾಂಡವರು ಅಂತ ಗುರುತಿಸಿದ ಮೇಲೆ ನನ್ನ ಮಗಳನ್ನು ಮದುವೆ ಮಾಡಿಕೊಡ್ತೇನೆ ಅಂತ ಉತ್ತರೆಯನ್ನು ಹೇಳಿದಾಗ ಆ ಉತ್ತರೆಯ ಇಡೀ ವ್ಯವಸ್ಥೆಯಲ್ಲಿ ಚೆನ್ನಾಗಿ ಗುರುವಾಗಿ ಕಾರ್ಯವನ್ನು ನಿರ್ವಹಿಸಿದವನು ಅರ್ಜುನ. ಅಭಿಮನ್ಯುವನ್ನು ಕೃಷ್ಣ ಕರೆದುಕೊಂಡು ಬಂದ ಅಂತ ನಾವು ನೋಡುತ್ತೇವೆ. ಇದು ಬಹಳ ಮುಖ್ಯವಾದ ಸಂಗತಿ. ಕೃಷ್ಣ ಕರೆದುಕೊಂಡು ಬಂದ ಅಂದರೆ ಪಾಂಡವರ ಮಗನನ್ನು ಕೃಷ್ಣ ಯಾಕೆ ಕರೆದುಕೊಂಡು ಬಂದ? ಕೇವಲ ಅಭಿಮನ್ಯುವನ್ನು ಮಾತ್ರ ಅಲ್ಲ, ಅಭಿಮನ್ಯುವಿನ ಜೊತೆ ಜೊತೆಗೆ ದ್ರೌಪದೇಯರನ್ನು ಕರ್ಕೊಂಡು ಬಂದಿದ್ದ. ಅಲ್ಲಿ ತನಕ ಎಲ್ಲಿದ್ರು ಅಂದರೆ ಕೃಷ್ಣನ ಗರಡಿಯಲ್ಲಿ ಪಳಗ್ತಾ ಇದ್ರು. ಯಾವಾಗ ಪಾಂಡವರು ಕಾಡು ಪಾಲಾಗುವ ಪ್ರಸಂಗ ಬಂತೋ ದ್ಯೂತದ ಷರತ್ತಿನಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಅಂತ, ಆಗ ಧೃಷ್ಟದ್ಯುಮ್ನ ಬಂದು ದ್ರೌಪದಿಯ ಅಂದರೆ ತನ್ನ ತಂಗಿಯ ಮಕ್ಕಳನ್ನೆಲ್ಲ ತನ್ನ ಮನೆಗೆ ಕರೆದೊಯ್ದಿದ್ದ. ಇವರನ್ನು ಯಾಕೆ ಕಾಡಿಗೆ ಕಳಿಸ್ಬೇಕು, ಇಲ್ಲಿ ಇವರನ್ನು ಇಟ್ಟುಕೊಳ್ಳುವುದು ಉಚಿತ ಅಲ್ಲ ಅಂತ. ಯಾಕೆಂದರೆ ದುರ್ಯೋಧನನ ಕಾವಲು ಅಂತನ್ನೋದು ಅದು ಸರ್ಪಗಾವಲು, ಸ್ವತಃ ತಾನೇ ಕಚ್ಚಿಕೊಳ್ಳುವಂತಹ ಕಾವಲದು. ಅದನ್ನಾಗ ಅಲ್ಲಿ ಇರುವುದು ಬೇಡ ಅಂತ ಕರ್ಕೊಂಡು ಹೋಗಿದ್ದ. ಕೃಷ್ಣ ಮತ್ತೆ ಭೇಟಿಯಾಗಲಿಕ್ಕೆ ಬಂದಾಗ ಅಭಿಮನ್ಯುವನ್ನು ಮತ್ತು ದ್ರೌಪದಿಯರನ್ನು ಎಲ್ಲರನ್ನೂ ಕೂಡ ದ್ವಾರಾವತಿಗೆ ಕರ್ಕೊಂಡು ಹೋದ ಅನ್ನುವ ಮಾತು ಬರುತ್ತೆ.